ಮಾಧ್ಯಮ ಮಿತ್ರರ ಒಂದು ಅಪೇಕ್ಷೆ ಮೇಲೆ ರಾಜ್ಯ ಸರ್ಕಾರ, ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಜನಗಣತಿ, ಜಾತಿ ಗಣತಿಯ ಬಗ್ಗೆ ಅಭಿಪ್ರಾಯವನ್ನು ಕೇಳಿದಾಗ, ಈಗಾಗಲೇ ಕೇಂದ್ರ ಸರ್ಕಾರ ಜನಗಣತಿ ಹಾಗೂ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದೆ. ಆನಂತರ ರಾಜ್ಯ ಸರ್ಕಾರ ಕೂಡ ಯಾವುದೋ ಒಂದು ರಾಜಕೀಯ ಲೆಕ್ಕಾಚಾರ ಇಟ್ಕೊಂಡು ರಾಜ್ಯದಲ್ಲಿ ಜನಗಣತಿ ಮತ್ತು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ. ಇದರ ಹಿನ್ನೆಲೆಯನ್ನು ನಾವು ಅತಿ ಹತ್ತಿರದಿಂದ ಗಮನಿಸಿದಾಗ ಇಲ್ಲಿ ರಾಜಕೀಯ ಷಡ್ಯಂತ್ರ ಎದ್ದು ಕಾಣ್ತಾ ಇತ್ತು. ಕಾರಣ, ಈ ರಾಜ್ಯ ಸರ್ಕಾರ ಹತ್ತಾರು ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಿ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ. ಇದು ಯಾರನ್ನೋ ಮೆಚ್ಚಕ್ಕೆ ಒಂದು ಧರ್ಮದ ಪರವಾಗಿ ಒಂದು ಸಾವಿರಾರಲ್ಲ ಲಕ್ಷಾಂತರ ಸಂಖ್ಯೆಯ ಜನ ಗುರುತಿಸ್ಕೊಂಡಿದ್ದಾರೆ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ ಈ ರಾಜ್ಯ ಸರ್ಕಾರ ಇದೊಂದು ಒಂದು ಜನಗಣತಿ ಅಥವಾ ಜಾತಿ ಗಣತಿಯನ್ನು ಮಾಡ್ತೈತೆ ಅನ್ನುವಂಥದ್ದು ಬಹುತೇಕ ಜನರ ಅಭಿಪ್ರಾಯ ಕೂಡ ಹೌದು. ಕೇಂದ್ರ ಸರ್ಕಾರ ಒಂದು ಜಾತಿ ಗಣತಿ ಮತ್ತು ಜನಗಣತಿಯನ್ನು ಮಾಡುವಂಥದ್ದು ಅಧಿಕೃತವಾಗಿರುವಂಥದ್ದು. ರಾಜ್ಯ ಸರ್ಕಾರ ಮಾಡುವಂಥ ಜಾತಿ ಗಣತಿ ಹಾಗೂ ಜನಗಣತಿಗೆ ಅದಕ್ಕೆ ಮಾನ್ಯತೆ ಇಲ್ಲ ಅನ್ನುವಂಥದ್ದನ್ನು ನಾವು ಒತ್ತಿ ಹೇಳಬೇಕಾಗತ್ತೆ. ರಾಜ್ಯ ಸರ್ಕಾರ ಧರ್ಮವನ್ನು, ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಮತ್ತು ಜಾತಿಗಳನ್ನು ಒಡಿಲಿಕ್ಕೆ ಮಾಡಿರುವಂತಹ ಒಂದು ಸ್ಪಷ್ಟವಾದಂಥ ಷಡ್ಯಂತ್ರ. ಹಾಗಾಗಿ ಹಿಂದೂ ಸಮಾಜ, ರಾಜ್ಯದಲ್ಲಿ ಇರುವಂಥ ಹಿಂದೂ ಸಮಾಜ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರ ಮಾಡುವಂಥ ಈ ಜಾತಿ ಗಣತಿ ಮತ್ತು ಇದು ಜನಗಣತಿಯನ್ನು ಬಹಿಷ್ಕಾರ ಹಾಕಬೇಕು. ರಾಜ್ಯದ ಜನತೆ ಈ ಒಂದು ಜಾತಿ ಗಣತಿ ಮತ್ತು ಜನಗಣತಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರ್ದು. ಆ ಮೂಲಕ ಹಿಂದೂ ಸಮಾಜ ಒಟ್ಟಾಗಿ ಈ ರಾಜ್ಯದ ಷಡ್ಯಂತ್ರವನ್ನು ನಾವು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಹಿಂದೂ ಸಮಾಜ ಈ ಹಿಂದೂ ವಿರೋಧಿ ಸರ್ಕಾರ ಮಾಡ್ತಾ ಇರುವಂಥ ಜಾತಿ ಮತ್ತು ಜನಗಣತಿ ಕಾರ್ಯಕ್ರಮವನ್ನು ವಿರೋಧಿಸಬೇಕು ಮತ್ತು ಭಾಗವಹಿಸಬಾರ್ದು ಅಂತ ಹೇಳಿ ಮಾಧ್ಯಮಗಳ ಮುಖಾಂತರ ನಾನು ಈ ರಾಜ್ಯದ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ ಸರ್.
ಜಿ ಎಸ್ ಬಸವರಾಜು, ಅಧ್ಯಕ್ಷರು, ರಾಷ್ಟ್ರೀಯ ಪರಿಸರ ಸಂರಕ್ಷಣಾ ಪಡೆ.
ಬಹಿಷ್ಕಾರ.
ಅವರು ಬ ಸರ್ಕಾರದ ಒಂದು ಅಧಿಕಾರಿಗಳು ಮನೆ ಹತ್ರ ಬಂದಾಗ ಜಾತಿ ಗಣತಿ ಮಾಡ್ತೀವಿ ಮತ್ತು ಜನಗಣತಿ ಮಾಡ್ತೀವಿ ಅಂತ ಬಂದಾಗ ಅವ್ರ ಜೊತೆಯಲ್ಲಿ ಸಹಕಾರ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಅವ್ರಿಗೆ ಮಾಹಿತಿಯನ್ನು ಹಂಚ್ಕೋಬಾರ್ದು ಹಿಂದೂ ಸಮಾಜ ಅನ್ನುವಂಥದ್ದು.
ಅಲ್ಲ ಸರ್, ಅದು ಇನ್ನೂ ಆರಂಭನೇ ಆಗಿಲ್ಲಲ್ಲ.
ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಲಿಂಗಾಯತು, ಕ್ರಿಶ್ಚಿಯನ್ ಕುರುಬ ಅಂತ ಪ್ರತ್ಯೇಕ.
ಹಾಂ, ಇದು ಇದು ನವದೆಹಲಿಯ ಅವರ ಅಧಿದೇವತೆಯನ್ನು ಮೆಚ್ಚಲಿಕ್ಕೆ ಮಾಡುವಂಥ ಇದು ಜಾತಿ ಗಣತಿ ಮತ್ತು ಜನಗಣತಿಯೇ ಹೊರತು ಇದು ಸಾಮಾಜಿಕ ಕಳಜಿ ಕಳಕ ಇಲ್ಲ. ಹಾಗಾಗಿ ಇದೊಂದು ವಿರೋಧಿ, ಹಿಂದೂ ವಿರೋಧಿ ನಡೆ. ಇದು ಸ್ವತಂತ್ರ ಭಾರತದಲ್ಲಿ ಇಂಥದ್ದೊಂದು ಪ್ರಯತ್ನ ನಡೆದಿರಲಿಲ್ಲ. ಈ ಹಿಂದೂ ವಿರೋಧಿ ನಡೆಯನ್ನು ರಾಜ್ಯ ಸರ್ಕಾರ ಮಾಡ್ತಿರುವಂಥ ಈ ಒಂದು ಜಾತಿ ಗಣತಿ ಜನಗಣತಿಯನ್ನು ಬಹಿಷ್ಕಾರ ಮಾಡುವುದರ ಮುಖಾಂತರ ಹಿಂದೂ ಸಮಾಜ ತಮ್ಮ ಒಗ್ಗಟ್ಟನ್ನು ಕಾಪಾಡ್ಕೋಬೇಕಂತೇಳಿ
ಸರ್, ಇನ್ನೂ ಆರಂಭ
ಅಲ್ಲ ಅಲ್ಲ ಅಲ್ಲ,
ತಮ್ಮ ಮುಖಾಂತರ ವಿನಂತಿ ಮಾಡ್ತಾರೆ.
ಆರಂಭ ಆಗಿಲ್ಲ, ಆರಂಭ ಆಗಿಲ್ಲ ಇನ್ನು.
ಇನ್ನೂ ನಿರ್ಧಾರ ಆಗಿಲ್ಲ ಅದು. ಬಟ್ ಅದ್ರಲ್ಲಿ ಕ್ರಿಶ್ಚಿಯನನ್ನು ತೆಗೆದ್ರೆ ಮಾಡ್ಬೋದಾ ಅಂತ.
ಇದು ನೀವು ಹೇಳ್ತಾ ನಿರ್ಧಾರ ಆಗಿಲ್ಲ ಅನ್ನೋಂಥ, ಮತ್ತೆ ನಿನ್ನೆ ಕೂಡ ಇದು ಮಂತ್ರಿಮಂಡಲದಲ್ಲಿ ಭಾರಿ ಭಾರಿ ಚರ್ಚೆ ಆಗಿದೆ.
ಇನ್ನು ಚರ್ಚೆಗಳ ಹಂತದಲ್ಲಿದೆ. ಅದೇ ಸಾಧಕ ಬಾಧಕ ಚರ್ಚೆ ನಡೀತಾ ಇದೆ.
ಇದು ಸಾಕಷ್ಟು ಕೂಡ ಹೌದು
ಅಲ್ಲ ಅಲ್ಲ ಒಂದು ವೇಳೆ ಈಗ ಅದ್ರಲ್ಲಿ ಕ್ರಿಶ್ಚಿಯನನ್ನು ತೆಗೆದ್ರೆ ಮಾಡ್ಬೋದಾ?
ಇಲ್ಲ, ಇದು ಸಾಕಷ್ಟು ಉಪಜಾತಿಗಳನ್ನು ಸೃಷ್ಟಿ ಮಾಡಿದೆ. ಈ ಉಪಜಾತಿಗಳಿಗೆ ಅವಕಾಶ ಇಲ್ಲ. ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಜಾತಿ ಗಣತಿ ಮತ್ತು ಜನಗಣತಿ ಎರಡು ಮಾಡ್ತಾ ಇದೆ. ಮಾಡ್ತಾ ಇರೋದು ಅದು ಅಧಿಕೃತವಾಗಿರುವಂಥದ್ದು. ಮಾನ್ಯತೆ ಇಲ್ಲದಂಥ ರಾಜ್ಯ ಸರ್ಕಾರ ಇದನ್ನು ಯಾಕೆ ಮಾಡಬೇಕು? ಮಾಡುವ ಅವಶ್ಯಕತೆ ಏನಿದೆ? ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಿದ್ಮೇಲೆ ರಾಜ್ಯ ಸರ್ಕಾರ ಮಾಡುವಂಥ ಅವಶ್ಯಕತೆ ಏನಿದೆ?
ಸರ್, ರಾಜ್ಯಕ್ಕೆ ಮಾನ್ಯತೆ ಇಲ್ಲ ಅಂತ ಎಲ್ಲಿ ಹೇಳಿದೆ ಸರ್?
ಖಂಡಿತವಾಗಿಯೂ ಕೂಡ ಇದನ್ನು ಸ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಆದಮೇಲೆ ಅಲ್ಲ, ನಮಗೆ ಕಾನೂನು ಪಂಡಿತರ ನಾನು ಚರ್ಚೆ ಮಾಡಿದ ಪ್ರಕಾರ ಸ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಆದಮೇಲೆ ರಾಜ್ಯದ ಈ ಪ್ರಯತ್ನ ಏನಿದೆ ಇದಕ್ಕೆ ಯಾವುದೇ ಒಂದು ಮಾನ್ಯತೆ ಇಲ್ಲ ಅನ್ನುವಂಥದ್ದು ಕಾನೂನು ಪಂಡಿತರ ಅಭಿಪ್ರಾಯ.
ಅಲ್ಲ, ಎಲ್ಲಿ ಹೇಳಿದೆ? ಸಂವಿಧಾನದಲ್ಲಿ ಹೇಳಿದೆಯಾ? ನೀವು ಹೇಳ್ತಿರೋದ ಹೇಗೆ? ರಾಜ್ಯಕ್ಕೆ ಸರ್, ಆ ಥರ ಲೀಗಲ್ ಪ ಅವರಿಗೆ ಪವರ್ ಇಲ್ಲ ಅಂದರೆ ಕೋರ್ಟಲ್ಲೇ ಹೋಗಿತ್ತು ಸರ್, ಕೋರ್ಟ್ಗೆ ಹೋಗ್ಬೋದಿತ್ತು.
ಅದು ಅದು ಮುಂದಿನ ಈ ಕೇಂದ್ರ ಸರ್ಕಾರದ ನಡೆ ಮೇಲೆ ಅದು ಕೂಡ ಆಗುತ್ತೆ.